ನಮಸ್ಕಾರ, ಮಾರ್ನಿಂಗ್ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ದಿವ್ಯಶ್ರೀ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಇಂದು ನಾಲ್ಕನೇ ಹಂತದ ಲೋಕಸಭಾ ಮತದಾನ. ಹತ್ತು ರಾಜ್ಯ, ಒಂದು ಕೇಂದ್ರಾಡಳಿತ ಪ್ರದೇಶ, ತೊಂಬತ್ತಾರು ಕ್ಷೇತ್ರಗಳಿಗೆ ಎಲೆಕ್ಷನ್. ಆಂಧ್ರ ಪ್ರದೇಶದಲ್ಲಿ ಇಂದೇ ವಿಧಾನಸಭಾ ಚುನಾವಣೆ. ನಾಳೆ ಮೋದಿ ನಾಮಪತ್ರ, ವಾರಣಾಸಿಯಲ್ಲಿಂದು ರೋಡ್ ಶೋ. ವಿಶ್ವನಾಥನ ದರ್ಶನ ಪಡೆಯಲಿರೋ ನಮೋ, ಪ್ರಧಾನಿ ಮೋದಿಗೆ ಯುಪಿ ಸಿಎಂ ಯೋಗಿ ಸಾಥ್. ಬೀದರ್ನಲ್ಲಿ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಹದಿನೈದು ಕೋಟಿ ರೂಪಾಯಿ ಮೌಲ್ಯದ ಗಾಂಜಾ ಸೀಸ್. ರಾಜ್ಯದ ಇತಿಹಾಸದಲ್ಲೇ ಎರಡನೇ ಅತಿ ದೊಡ್ಡ ಗಾಂಜಾ ಬೇಟೆ. ರಾಜಧಾನಿಯಲ್ಲಿ ಪ್ರವಾಹ ತಪ್ಪಿಸುವುದಕ್ಕೆ ಬಿಬಿಎಂಪಿ ಹೊಸ ಹೆಜ್ಜೆ. ರಾಜಕಾಲುವೆ ಮೇಲೆ ಸೆನ್ಸಾರ್ ಅಳವಡಿಕೆ ಮಾಡಿದ ಪಾಲಿಕೆ. ನೀರು ತುಂಬಿದ ಕೂಡಲೇ ಪಾಲಿಕೆಗೆ ಸಂದೇಶ. ಮಹಿಳೆ ಅಪಹರಣ ಆರೋಪ ಪ್ರಕರಣ ಇಂದು ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ. ಅತ್ತ ಟಿಕೆಟ್ ರದ್ದುಗೊಳಿಸಿ ವಿದೇಶದಲ್ಲೇ ಪ್ರಜ್ವಲ್ ಠಿಕಾಣಿ.